ಇವತ್ತು ಹೊಸ ಮದುವೆ ಯಾರು ಆಗ್ತಾ ಇದೆ, ಅಥವಾ ಒಂದ್ ಎರಡು ತಿಂಗಳಲ್ಲಿ ಮದುವೆ ಇದೆ, ಅಥವಾ ಜಸ್ಟ್ ಇಮಿಡಿಯೇಟ್ಲಿ ಮದುವೆ ಆಗಿದೆ, ಸೆಕ್ಸ್ ಪವರ್ನ ಜಾಸ್ತಿ ಮಾಡಬೇಕು, ನನಗೆ ಯಾವುದೋ ರೀತಿ ಯಾವುದು ವೈಗ್ರ ಆಗಲಿ ಯಾವುದೋ ಬೇರೆ ಮೆಡಿಸಿನ್ ನನಗೆ ತೊಗೊಳೋದಿಲ್ಲ, ಸೈಡ್ ಎಫೆಕ್ಟ್ ಇರೋದು ಜಾಸ್ತಿ, ನ್ಯಾಚುರಲ್ ಆಗಿ ಮನೆಯಲ್ಲಿ ಈ ತರ ಏನಾದ್ರೂ ಹೇಳ್ಕೊಡಿ ಸರ್. ಇಷ್ಟು ಚೆನ್ನಾಗಿ ಪವರ್ ಬರುತ್ತೆ. ಇಷ್ಟು ಪವರ್ ಏನಂದ್ರೆ ನಿಮ್ ಪವರ್ನ ನಿಮಗೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಆ ಲೆವೆಲ್ ಪವರ್ ಬಂದ್ಬಿಡುತ್ತೆ. ಸೊ ಈ mane maddu ನಿಮಗೆ ಹೇಳ್ಕೊಡ್ತೀನಿ. ನಮಸ್ಕಾರ ವೀಕ್ಷಕರೇ, ನಾನು Dr narayan mudgale, Ayurvedic ತಜ್ಞ, ಆಯುರ್ವೇದಿಕ್ ಸೆಕ್ಸಾಲಜಿಸ್ಟ್, ಬ್ಯಾಂಗ್ಳೂರ್ನಲ್ಲಿ ಪ್ರಾಕ್ಟೀಸ್ ಮಾಡ್ತೀನಿ. ಇವತ್ತು ಹೊಸ ಮದುವೆ ಯಾರು ಆಗ್ತಾ ಇದೆ, ಅಥವಾ ಒಂದು ಎರಡು ತಿಂಗಳಲ್ಲಿ ಮದುವೆ ಇದೆ, ಅಥವಾ ಜಸ್ಟ್ ಇಮಿಡಿಯೇಟ್ಲಿ ಮದುವೆ ಆಗಿದೆ, ಸೆಕ್ಸ್ ಪವರ್ನ ಜಾಸ್ತಿ ಮಾಡಬೇಕು, ನನಗೆ ಯಾವುದೋ ರೀತಿ ಯಾವುದು ವೈಗ್ರ ಆಗಲಿ ಯಾವುದೋ ಬೇರೆ ಮೆಡಿಸಿನ್ ನನಗೆ ತೊಗೊಳೋದಿಲ್ಲ, ಸೈಡ್ ಎಫೆಕ್ಟ್ ಇರೋದು ಜಾಸ್ತಿ, ನ್ಯಾಚುರಲ್ ಆಗಿ ಮನೆಯಲ್ಲಿ ಈ ಥರ ಏನಾದರೂ ಹೇಳ್ಕೊಡಿ ಸರ್. ಅದು ಇಷ್ಟು ಪವರ್ಫುಲ್ ಇರಬೇಕು, ಅದ್ರ ಎದುರು ಯಾವುದೋ ಇಂಗ್ಲೀಷ್ ಮೆಡಿಸಿನು ಅಥವಾ ಯಾವುದೋ ವೈಗ್ರಾ ಟ್ಯಾಬ್ಲೆಟ್ ಫೇಲ್ ಇರಬೇಕಂತ. ಸೊ ಈ mane maddu ನಿಮಗೆ ಹೇಳ್ಕೊಡ್ತೀನಿ. ಸೊ ಏನಂದರೆ ಈ ಡ್ರೈ ಫ್ರೂಟ್ಸ್ ಅಂಗಡಿನಲ್ಲಿ ಎಲ್ಲ ಕಡೆ ಈಸಿಲಿ ಅವೈಲೇಬಲು. ನಾಲ್ಕು ಐಟಮು. ಇದರಲ್ಲಿ ಏನು ಮಾಡಬೇಕಂದ್ರೆ ಎರಡು ಅಂಜೂರ ತಗೋಬೇಕು, ಎರಡು ಏನಿದೆಯಲ್ಲ ಖರ್ಜೂರ ತಗೋಬೇಕು. ಅದನ್ನಲ್ಲಿ ಬ್ಲ್ಯಾಕ್ ಕಲರ್ ಖರ್ಜೂರ ಉತ್ತಮ ಶ್ರೇಷ್ಠ ಇರುತ್ತೆ. ಆಮೇಲೆ ನಾಲ್ಕು ಬಾದಾಮಿ, ನಾಲ್ಕು ಗೋಡಂಬಿ. ಇದಕ್ಕೆ ದಿನ ಬೆಳಗ್ಗೆ ಎದ್ದ ತಕ್ಷಣ ಒಂದು ಮಿಕ್ಸಿ ತೊಳಿ, ಮಿಕ್ಸಿನಲ್ಲಿ ಎರಡು ಅಂಜೂರ, ಎರಡು ಖರ್ಜೂರ. ಖರ್ಜೂರ ಏನು ಮಾಡಬೇಕು, ಬೀಜ ತೆಗೆದ್ಬಿಟ್ಟು ಹಾಕಬೇಕು. ಈ ಥರ ನಾಲ್ಕು ಬಾದಾಮಿ, ನಾಲ್ಕು ಗೋಡಂಬಿ. ಬೈ ಚಾನ್ಸ್ ನೀವು ಹಾಸ್ಟೆಲ್ನಲ್ಲಿ ಇರ್ತೀರಾ, ಪಿ ಜಿನಲ್ಲಿ ಇರ್ತೀರಾ, ನಮ್ಮ ಹತ್ರ ಏನಿದೆ ಮಿಕ್ಸಿ ಇಲ್ಲ ಸರ್ ಅಂದರೆ ಈ ಥರ ಮಾರ್ಕೆಟ್ನಲ್ಲಿ ಒಂದು ನೂರೈವತ್ತು ರೂಪಾಯಿಗೆ ಕಲು ಸಿಗುತ್ತೆ. ಈ ಥರ ಒಂದು ಪರ್ಚೇಸ್ ಮಾಡಿ. ಇಷ್ಟೆಲ್ಲ ಐಟಮ್ ನಾನು ಏನೇನು ಹೇಳಿದ್ದೀನಲ್ಲ, ಅಂಜೂರ, ಖರ್ಜೂರ, ಗೋಡಂಬಿ, ಬಾದಾಮಿ, ಒಂದು ಕಲೂನಲ್ಲಿ ಹಾಕ್ಬಿಟ್ಟು ಒಂದು ಐದು ನಿಮಿಷ ಇದು ಚೆನ್ನಾಗಿ ಪುಡಿ ಪುಡಿ ಮಾಡ್ಕೊಳ್ಳಿ. ಚೆನ್ನಾಗಿ ಪುಡಿ ಆಗ್ಬಿಡುತ್ತೆ. ಐದು ನಿಮಿಷ ಪುಡಿ ಆದಮೇಲೆ ಏನು ಮಾಡಬೇಕು, ಒಂದು ಗ್ಲಾಸ್ ಬಿಸಿ ಬಿಸಿ ಹಾಲು ತಗೋಬೇಕು. ಇದ್ರದ್ದು ಏನು ಪೇಸ್ಟ್ ಆಗಿದೆ ನೋಡಿ, ಆ ಒಂದು ಗ್ಲಾಸ್ ಬಿಸಿ ಹಾಲಿನಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಥವಾ ಮಿಕ್ಸಿನಲ್ಲಿ ಮಾಡ್ತಾ ಇದ್ದಂದ್ರೆ ಒಂದು ಸರ್ತಿ ಇದು ಪೇಸ್ಟ್ ಆಯಿತು, ಫಸ್ಟ್ ಒಂದು ಎರಡು ರೌಂಡ್ ಪೇಸ್ಟ್ ಮಾಡ್ಕೊಳ್ಳಿ ಇದಕ್ಕೆ. ಆಮೇಲೆ ಸ್ವಲ್ಪ ಜಾಸ್ತಿ ಬಿಸಿ ಇರಬಾರ್ದು ಹಾಲು, ಸ್ವಲ್ಪ ಲ್ಯೂಕೋಮ್ ಅದು ಹಾಕಿ ಹಾಕ್ಬಿಟ್ಟು ಮತ್ತೊಂದು ರೌಂಡ್ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಜ್ಯೂಸ್ ಆಗಿಬಿಡುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಆದಮೇಲೆ ಸ್ನಾನ ಆದಮೇಲೆ ಇಮಿಡಿಯೇಟ್ಲಿ ತೋಳಿ.
ಇದು ತಿಂದಾದ್ಮೇಲೆ ಒನ್ ಅವರ್ ಬಿಟ್ಟು ಟಿಫಿನ್ ಮಾಡ್ಕೊಳ್ಳಿ, ಅಥವಾ ಇದೇ ತಿಂದ್ಬಿಟ್ರೆ ಇದೇ ಒಂದು ದೊಡ್ಡ ಟಿಫಿನ್, ಹೆವಿ ಇರುತ್ತೆ ಡೈಜೆಷನ್ಗೆ. ಇಷ್ಟು ಚೆನ್ನಾಗಿ ಪವರ್ ಬರುತ್ತೆ. ಇಷ್ಟು ಪವರ್ ಏನಂದ್ರೆ ನಿಮ್ಮ ಪವರ್ನ ನಿಮಗೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಆ ಲೆವೆಲ್ ಪವರ್ ಬಂದ್ಬಿಡುತ್ತೆ. ಇದು ಬರೇ ಸೆಕ್ಸ್ ಪವರ್ ಇಲ್ಲ, ಓವರ್ ಆಲ್ ನಿಮ್ಮ ಬಾಡಿ ಮಸಲ್ ಸ್ಟ್ರೆಂತ್ ಜಾಸ್ತಿ ಮಾಡುತ್ತೆ. ಯಾರು ಹುಡುಗರು ಜಿಮ್ ಹೋಗ್ತಾ ಇದ್ದೀರಾ, ಜಿಮ್ನಲ್ಲಿ ವೇ ಪ್ರೋಟೀನು, ಆ ಪ್ರೋಟೀನು, ಈ ಪ್ರೋಟೀನು, ಆ ಸ್ಟೀರಾಯ್ಡ್ಸ್ ಆಗಿ ನಿಮ್ಮ ಬಾಡಿನ ಹಾಳು ಮಾಡೋಕ್ಕಿಂತ ಇದು ಏನಿದೆ ನಮ್ಮ ನ್ಯಾಚುರಲ್ ಏನಿದೆ ಮನೆಯಲ್ಲಿ ಮಾಡೋದು. ಏನು ಅಖಾಡಗಳು ಇರ್ತಾರೆ ನೋಡಿ, ಕುಸ್ತಿ ಆಡ್ತಾರಲ್ಲ, ಕುಸ್ತಿ ಅಖಾಡನಲ್ಲಿ ದಿನ ಬೆಳಗ್ಗೆ ಅವರು ಐದು ಗಂಟೆ ಐದೂವರೆಗೆ ಸ್ಟಾರ್ಟ್ ಮಾಡ್ತಾರೆ, ಎಂಟು ಗಂಟೆವರೆಗೆ ಏನು ಮಾಡ್ತಾರೆ, ದಿನ ಕುಸ್ತಿ ತಾಲೀಮ್ ಮಾಡ್ತಾರೆ, ಪ್ರಾಕ್ಟೀಸ್ ಮಾಡ್ತಾರೆ. ಕುಸ್ತಿ ಆದಮೇಲೆ ಅಲ್ಲೇ ಅಖಾಡನಲ್ಲಿ ಅವ್ರ ಬ್ಯಾಗ್ದಿಂದ ಒಂದು ಕಲ್ಲಿನ ಕಲ್ಲು ಇರುತ್ತೆ, ಯಾವಾಗಾರ ಒಂದು ಅಖಾಡ ಹೋಗಿ ನೋಡಿ ನಿಮಗೆ ಗೊತ್ತಾಗುತ್ತೆ. ಅದರಲ್ಲಿ ಹತ್ತು ಬಾದಾಮಿ, ಹತ್ತು ಗೋಡಂಬಿ, ಖರ್ಜೂರ, ಅಂಜೂರ ಇಷ್ಟೆಲ್ಲ ಹಾಕಿ ಸ್ವಲ್ಪ ಹಾಲು ಹಾಕಿ ಚೆನ್ನಾಗಿ ಏನು ಮಾಡ್ತಾರೆ, ಆ ಪೈಲ್ವಾನ್ಗಳು ಯಾರು ಕುಸ್ತಿ ಆಡ್ತಾರಲ್ಲ, ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಅರ್ಧ ಗಂಟೆ ಸ್ಲೋಲಿ ಸ್ಲೋಲಿ ಬಾಯಿದಿಂದ ಹಿಂಗೆ ಮಕ್ಕಳು ಹೆಂಗೆ ಜೇನುತುಪ್ಪ ಚಿಪ್ತಾರಲ್ಲ ಆ ಥರ ಚಿಪ್ಪು, ಇಷ್ಟು ಒಳ್ಳೆ ಮಸಲ್ ಪವರ್ ಇರುತ್ತೆ ಅವ್ರಿಗೆ. ಏನಂದರೆ ಒಂದು ಹತ್ತು ಜನ ಅವ್ರ ಎದುರು ಬಂದರೆ ಅವ್ರು ಆರಾಮಾಗಿ ಅವ್ರಿಗೆ ಹತ್ತು ಜನನ ಹ್ಯಾಂಡಲ್ ಮಾಡೋ ಥರ ಅಷ್ಟು ಕೆಪಾಸಿಟಿ ಇರುತ್ತೆ. ಸೊ ಇದು not only for sex, over all ನಿಮ್ಮ ಬಾಡಿದು ಸ್ಟ್ರೆಂತು. ಇದು ಏನಿರುತ್ತೆ ನ್ಯಾಚುರಲ್ ನಿಮಗೆ ಟೆಸ್ಟೋಸ್ಟಿರಾನ್ ಹಾರ್ಮೋನ್ನ ಬೂಸ್ಟ್ ಮಾಡುತ್ತೆ. ಯಾರು ಟೆಸ್ಟೋಸ್ಟಿರಾನ್ ತುಂಬಾ ಲೋ ಇದೆ, ಒನ್ ಫಿಫ್ಟಿ ಟೂ ಹಂಡ್ರೆಡ್ ಈ ರೇಂಜ್ನಲ್ಲಿ ಇದೆ, ಸೊ ಅಂಥ ಜನರು ಈ mane maddu ಸೇವಿಸಿ ಒಂದು ತಿಂಗಳು ತೊಳಿ, ಒನ್ ಮಂತ್ ಅಷ್ಟೇ. ಮದುವೆ ಫಿಕ್ಸ್ ಆಗಿದೆ, ಇನ್ನೂ ಒನ್ ಮಂತ್ ಇದೆ ಅಂದರೆ ಇದು ಸ್ಟಾರ್ಟ್ ಮಾಡಿ. ಇಷ್ಟು ಒಳ್ಳೆ ಪವರ್ ಬರುತ್ತೆ. ಫಸ್ಟ್ ನೈಟ್ ಆಗಲಿ, ಆಮೇಲೆ ಮದುವೆನಲ್ಲಿ ಹನಿಮೂನ್ ಹೋದ್ರ ಎಲ್ಲಿ ಹೋದ್ರು ನಿಮಗೆ ಪರ್ಟಿಕ್ಯುಲರ್ ನೀವು ವೈಫ್ ಇರೋದ್ರ ಮುಜುಗರ ಆಗಕ್ಕೆ ಇದು ಆಗಲ್ಲ, ಇಷ್ಟು ಪವರ್ ಬರುತ್ತೆ. ಮತ್ತು ಮತ್ತೊಂದು ಮದುವೆದ ವಿಶೇಷತೆ ಏನಂದರೆ, ಬೈ ಚಾನ್ಸ್ ನೀವು ಮದುವೆ ಆದ ತಕ್ಷಣ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಸೆಕ್ಸ್ನಲ್ಲಿ ತುಂಬ ಪವರ್ ಆಗಿ ನಿಮ್ಮ ವೈಫ್ನ ಸ್ಯಾಟಿಸ್ಫೈ ಮಾಡಿಬಿಟ್ರೆ ನಿಮ್ಮ ಬಗ್ಗೆ ಅವ್ರ ಮೈಂಡ್ನಲ್ಲಿ ಒಂದು ಗೌರವನೇ ಬೇರೆ ಇರೋದಿರುತ್ತೆ. ಇಲ್ಲ ನಿಮ್ಮ ಸೆಕ್ಸ್ ಆಗಿದೆ ಫಸ್ಟ್ ನೈಟ್ನಲ್ಲಿ ನಿಮಗೆ ಏನೂ ಮಾಡೋಕ್ಕಾಗಿಲ್ಲ, ಅಥವಾ ಒಂದು ತಿಂಗಳಿನಲ್ಲಿ ಒಂದು ಎರಡು ಸತಿ ಮಾಡಿದರೆ ಅದನ್ನು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂದರೆ ಇಡೀ ಲೈಫ್ ಅವ್ರು ನಿಮಗೆ ಏನಾಗುತ್ತೆ, ಮರ್ಯಾದೆನೇ ಕೊಡಲ್ಲ, ಬೆಲೆನೇ ಕೊಡಲ್ಲ. ಏನಪ್ಪ ಇವನ ಹತ್ರ ಏನು ಇಲ್ಲ, ಇವನು ಸುಮ್ಮನೆ ಇದ್ದಾನೆ ಅಂತ ಈ ಥರ ಒಂದು ನೆಗೆಟಿವ್ ಅವ್ರ ಮೈಂಡಲ್ಲಿ ಕೂತಿದ್ದಿರುತ್ತೆ. ಆಮೇಲೆ ನೀವು ಎಷ್ಟೋ ಪ್ರಯತ್ನ ಮಾಡಿ, ಎಷ್ಟೋ ಮೆಡಿಸಿನ್ ತೊಳಿ, ಎಷ್ಟೋ ಚೆನ್ನಾಗಾದ್ರೂ ನಿಮ್ಮ ಬಗ್ಗೆ ಅವ್ರ first impression is last impression ಅಂತಾರೆ ನೋಡಿ. ನಿಮ್ಮ ಫಸ್ಟ್ ಇಂಪ್ರೆಷನ್ ಚೆನ್ನಾಗಿರ್ಬೇಕಂದ್ರೆ ಇದು ಒಂದು ತಿಂಗಳು ಸೇವಿಸಿ, ಆಮೇಲೆ ಫಸ್ಟ್ ನೈಟ್ ಮಾಡಿ. ಫಸ್ಟ್ ನೈಟ್ ಆದಮೇಲೆ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಸರ್ ನಿಮ್ಮ mane maddu ನಿಜವಾಗ್ಲೂ ತುಂಬ ವಂಡರ್ಫುಲ್ ಇದೆ, ನಮ್ಗೆ ಹೆಲ್ಪ್ ಆಯಿತು. ಈ ವಿಡಿಯೋ ಹೊಸ ಯಾರ್ಯಾರು ನಿಮ್ಮ ಫ್ರೆಂಡ್ಸ್ ಏನಿದ್ದಾರೆಲ್ಲ ಮದುವೆ ಆಗ್ತಾ ಇದೆ ಅವ್ರಿಗೆ ಶೇರ್ ಮಾಡಿ, ಮಾಡೋಕೆ ಹೇಳಿ, ತುಂಬ ಒಳ್ಳೆ ರಿಸಲ್ಟ್ ಇದೆ. ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.